ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Thilak Gowda. Welcome back to my YouTube channel. ಜೋಶಲ್ಲಿ ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ವಿ. ಅದಾದಮೇಲೆ ಕೆಲಸ ಅದು ಇದು ಅಂದ್ಕೊಂಡು ವೀಡಿಯೋಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ತುಂಬ ದಿನಗಳಾದಮೇಲೆ ಮತ್ತೆ ಶುರು ಮಾಡಿದ್ದೀವಿ. ನೋಡೋಣ ಇದು ಹಿಂಗೆ ಕಂಟಿನ್ಯೂ ಆಗುತ್ತಾ ಅಂತ. ಇವತ್ತು ವಿಶೇಷ ಏನಪ್ಪ ಅಂದರೆ, ಫ್ರೆಂಡ್ಸ್ ಎಲ್ಲ ಸೇರಿ ಕೋಟಿಯೂರು ಶಿವನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆಯಿಂದ ಜಸ್ಟ್ 80 ಕಿಲೋಮೀಟರ್ ಅಷ್ಟೇ. ರೀಸೆಂಟಾಗಿ ರೀಲ್ಸಲ್ಲೆಲ್ಲ ತುಂಬ ಫೇಮಸ್ ಆಗಿತ್ತು. ಜನ ಅಂದರೆ ತುಂಬ ಜನ. ಇವತ್ತು ನಿನ್ನೆನೂ ಕೂಡ ಹೋಗೋದೋ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ. ಅಷ್ಟರದ ಮತ್ತೆ ಹೋಗಿ ಬಂದು ನಾವು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬೇರೆ ಹೋಗಬೇಕು, ಹೋಗೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಿದ್ವಿ. ಆದರೂ ಆಗಿದ್ದಾಗಲಿ ಜಸ್ಟ್ ವಿಸಿಟ್ ಆದರೂ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನೀವು ನೋಡಿ.
ಕಿರಣ ನಿರಂಜನ್ ದೇಶಪಾಂಡೆ ಆಂಕರ್ ಅಲ್ಲಿ ಹೋಯ್ತಾ ನೋಡು, ಆಟ ಹಾಕೊಂಡು.
ಎಲ್ಲಿ? ಹೌದಾ?
ಹ್ಞೂ,
ಬರೀ ಮಾತ್ರ ಬರೋಣ.
ಹಂಗೆ ಬರೋದಾ?
ನಿರಂಜನ್ ದೇಶಪಾಂಡೆ ಸರ್ ನಮಸ್ಕಾರ.
ಆಯ್ತು, ನಮಸ್ಕಾರ. ಓ, ವ್ಲಾಗಿಂಗ್ ಸ್ಟಾರ್ಟ್ ಆಗಿದೆ ನಿಮ್ಮದು?
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಸರಿ ಸರ್.
ಹಲೋ,
ಆಯ್ತು.
ನೀವು ಇದಕ್ಕೆ ಬಂದು ಸುಮ್ಮನೆ
ಇಲ್ಲ, ಕೊಟ್ಟಿಯೂರು ಟೆಂಪಲ್ ಹೋಗ್ತಿದ್ವಿ ನಾವೆಲ್ಲ.
ಇಲ್ಲ, ಕೋಟಿಯೂರ್ಗೆ ಹೋಗ್ತಿದ್ದೆ.
ಇಲ್ಲಿ ಇಲ್ಲಿ
ಕೋಟಿಯೂರು, ಕೇರಳ.
ಕೊಟ್ಟಿಯೂರು
ಅಚ್ಚಾ ಅಚ್ಚಾ. ಒಂದೊಂದ್ಸಲಿ ಮಜಾ ಏನು ಗೊತ್ತಾ, ಇವ್ರಿಗೆ ಜಾಸ್ತಿ ಸೈಟಿಂಗ್ ಆಗ್ಬಿಟ್ರೆ ರೋಡಲ್ಲಿ, ಬಟ್ ನಿಲ್ಸಂಗಿಲ್ಲ ಅಷ್ಟೇ.
ಹಾಂ, ಗಾಡಿ ವೆಹಿಕಲ್ ನಿಲ್ಸಂಗಿಲ್ಲ.
ಅದು ಅವರು ಮೇಡಮ್ ಅಲ್ಲಿ
ಹ್ಞೂ,
ಸಫಾರಿ ಮುಗೀತಾ, ಇನ್ನೂ ಹೋಗ್ಬೇಕಾ?
ಇಲ್ಲ ಹೋಗ್ಬೇಕು ಇವಾಗ ಹೋಗ್ಬೇಕು ಅಲ್ವಾ? ಓ, ಅದು ಯಾವ ಮಧ್ಯ ದಿನ ವರ್ಷಕ್ಕೆ ಒಂದೇ ಒಂದು ಅದ ಏ ತುಂಬ ರಶ್ ಇದೆಯಂತೆ.
ಇಲ್ಲಿ ಕೋಟೆ ಫುಲ್ ಟ್ರಾಫಿಕ್ ಇದೆ.
ಇವಾಗ ಈ ರೀಲ್ಸಲ್ಲೆಲ್ಲ ಹಾಕಿ ಹಾಕಿ ಎಲ್ಲ ಅಲ್ಲೇ ಹೋಗ್ತಿದ್ದಾರೆ.
ರೀಲ್ಸಲ್ಲೇ ಫೇಮಸ್ ಆಗ್ಬಿಟ್ಟಿದೆ.
ಹಾಂ,
ಏನು ಯಾವ ರೀಲ್ಸ್ ತೆಗೆದ್ರು ಅದೇ ಇರುತ್ತಪ್ಪ.
ಅದು ರೀಸೆಂಟಲ್ಲಿ ಡಿ ಬಾಸ್ ಬೇರೆ ಹೋಗ್ಬಿಟ್ಟಿದ್ರಲ್ಲ,
ಈ ರೀಲ್ಸಿಂದನೇ ಜನ ಜಾಸ್ತಿ ಆಗೋದ್ರು.
ಹಾಂ,
ಅದೇ ಫೇಮಸ್ ಆಗಿ ಹುಡುಗರೆಲ್ಲ ಅದಕ್ಕೆ ಕ್ರೇಜ್ ಆಗ್ಬಿಟ್ಟವ್ರೆ.
ನೀವು ಅದಕ್ಕೆ ಹೋಗ್ತಿರೋದು?
ಅದೇ ನೋಡ್ಕೊಂಡು ಹುಡುಗರೆಲ್ಲ ಬೆಂಗಳೂರಿಂದ ಬಂದಿರೋದು.
ಹೌದಾ?
ನಾವು ಇಲ್ಲೇ ಕೋಟೆನೇ ಇರೋದು, ಅಲ್ಲಿ ಕೆಲಸ ಮಾಡ್ತಿದ್ದೀವಿ ಐಟಿಲಿ.
ಹಿಂಗೆ
ಜೂನಿಯರು ಹಾಂ ಸೇಮ್ ಅದೇ ಥರ ಇದೆ ಭೋಗೇಶ್ವರ.
ಜೂನಿಯರ್ಸ್ ಅದೈತು, ಮೂರನೇದು ಇನ್ನೊಂದು ಐತೆ ಸೇಮ್ ಅದೇ ಥರ.
ಗೈಸ್, ಆನೆ ನೋಡ್ಕೊಳ್ಳಿ, ಮುಂದೆ ಎಲ್ಲೂ ಸಿಗಲ್ಲ.
ಈ ಆನೆಗೆ ಮುಂದೆ ದಂಧ ಐತಲ್ಲ, ಅದನ್ನ ಕಟ್ ಮಾಡಿಸ್ಬೇಕು ಅಂತ ಡೆಲ್ಲಿಯಿಂದ ಆ ಪರ್ಮಿಷನ್ ತಗೊಂಡು ಇದನ್ನ ಮಾಡಿಸಿದ್ರು.
ಏನನ್ನ?
ಅಂದ್ರೆ ಅದು ಸುಂಡ್ಲಾಡಿಸ್ಬೇಕು ಅಂದ್ರೆ ಏನ್ ತಗೋಬೇಕು ಅಂದ್ರೆ ಹಿಂಗೆ ತಗೋಬೇಕೈತಂತೆ.
ಹಾಂ ಹಾಂ
ಅದು ಕೊಂಬು ಕಟ್ ಮಾಡಿಸ್ಬೇಕು ಅಂದ್ರೆ ಡೆಲ್ಲಿಯಿಂದ ಪರ್ಮಿಷನ್ ಆಗೈತಂತೆ.
ಹಾಂ.
ಅದಾಗ ಅಷ್ಟರಲ್ಲಿ ಇದು ಕಟ್ ಆಯ್ತು, ಸತ್ಯ ಹೋಗೈತಂತೆ ಇದು.
ಇತ್ತಾನೆ ಭೋಗೇಶ್ವರ
ಹಾ, ಭೋಗೇಶ್ವರ
ದಂತ ಎಲ್ಲ ಎಲ್ಲ ರಿಸರ್ವ್ ಮಾಡ್ತಾರೆ ಅನ್ಸುತ್ತೆ.
ಅದು ಬರೀ ದಂತ ಕಟ್ ಮಾಡಿಸ್ಬೇಕು ಅಂತ ಅದು ಎಷ್ಟೋ ವರ್ಷ ಆಗಿದ್ದದು
ಹಾಂ,
ದಂತ ತಗೊಂಡು ದಂತಕತೆ ಮಾಡ್ತಾರೆ.
ದಂತ.
ಹ್ಞೂ, ಎಲ್ಲಿದ್ದಪ್ಪ ಇಷ್ಟು ದಿನ?
ಏನು ಜನ ಮಚ್ಚ ನಾಗರಹೊಳೆಗೆಲ್ಲ ಬರ್ತಾ ಬರ್ತಾ. ಹಾಂ, ಎವ್ವಿ.
ಅರ್ಧ ಇಲ್ಲಿಗೆ ಸ್ಪ್ರೆಡ್ ಆಯ್ತಾರೆ, ಇನ್ನು ಅರ್ಧ ಆ ಸಫಾರಿ ಕ್ಯಾಂಪಲ್ಲಿ ಸ್ಪ್ರೆಡ್ ಆಯ್ತಾರೆ.
ಹಾಂ,
ಎರಡು ಸಫಾರಿ ಕ್ಯಾಂಪಲ್ಲಿ ಸ್ಪ್ರೆಡ್ ಐತೆ. ಒಂದು ಈ ಕಡೆ ಹೋಗ್ತಾರೆ, ಇನ್ನೊಂದು ಆ ಸಫಾರಿ ಕ್ಯಾಂಪಲ್ಲಿ.
ಕಾಕನ ಕುಟೆ ಜಾಸ್ತಿ
ಆ ಕಡೆ ಯಾವ್ದಿರೋದು? ಆ ಕಡೆ ಸೇಮ್ ಅದೇ
ಅದು ಸಫಾರಿ ಅದೇ ಒಂದೇ
ಅದೇ ನಾಗರಹೊಳೆ,
ನಾಗರಹೊಳೆನಾ?
ನಾಗರಹೊಳೆನೆ, ಬಟ್ ಅಲ್ಲಿ ಒಳಗಡೆ ನಿಂಟ್ರೆ ಇದೊಂದು ಒಳಗಡೆ ನಿಂಟ್ರೆ ಎರಡೈತೆ.
ಕಬಿನಿ ಇದು.
ಎರಡರಲ್ಲಿ ಯಾವ್ದು ಬೆಸ್ಟು?
ಅದು
ಗೈಸ್. ಇಲ್ಲೇ ಹುಲಿ ನೋಡ್ಕೊಬಿಡಿ, ಫಾರೆಸ್ಟ್ ಹೋಗ್ಬೇಕಾದ್ರೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಯ್ ಗಾಯ್ಸ್, ಈಗ ಇವನ ಜೊತೆ ಜರ್ನಿ ಮಾಡ್ತಾ ಇರ, ಆಮೇಲೆ ಬರ್ತೀರಿ ನನ್ನ ಜೊತೆ ಜರ್ನಿ ಮಾಡ್ತೀರಾ, ಸ್ವಲ್ಪ ಹುಷಾರಾಗಿರ್ರಿ.
ಅವನ ಜೊತೆ ಜರ್ನಿ ಮಾಡಿದ್ರೆ ಬರೀ ಸೆನ್ಸರಿ ಹಾಕ್ಬೇಕಾಗುತ್ತೆ ಗೈಸ್, ಅದಕ್ಕೆ ಅವನ್ನ ದೂರ ಇಡ್ತೀವಿ. ಏ ಆನೆ ನೋಡು.
ಕಾಡದೇನಿದು?
ಹ್ಞೂ
ತಗ್ಗಿ ಬಂದಿದ್ಲ
ಹಾಂ
ಸ್ಟಾರ್ಟಿಂಗ್ ಅಲ್ಲಿ ಇರಲಿ ಗಾಡಿ.
ನೋಡು, ಹೋಯ್ತಾ ಹೋಯ್ತಾ ಮಚ್ಚ, ವೀಡಿಯೋ ಮಾಡು ಮಚ್ಚ.
ನಡಿಯಲ್ಲ, ಗಾಡಿ ನಿಧಾನ ನಡಿಯ ಬರ್ತಿರೋದು. ಏ ಮತ್ತೆ ಭೋಗೇಶ್ವರ ಮತ್ತೆ ಇದು, ಬಿಳಿ ಭೋಗೇಶ್ವರ ಮತ್ತೆ ಇದು.
ಮಿನಿ ಭೋಗೇಶ್ವರ
ಮೂರನೇದು ಇದೆ. ಏ ಭೋಗೇಶ್ವರ ಕಣಲ್ಲ, ಜೂನಿಯರ್ ಭೋಗೇಶ್ವರ ಎರಡನೇದು.
ನೋಡಲ್ಲಿ ಇನ್ನೊಂದು ಇದೆ ಭೋಗೇಶ್ವರ ಹತ್ರದ.
ದಂತ ನೋಡು, ಸೇಮ್ ಭೋಗೇಶ್ವರ ಥರನೇ. ಗಾಡಿ ಸ್ಟಾರ್ಟಿಂಗಲ್ಲಿರೋ, ಗಾಡಿ ಸ್ಟಾರ್ಟಿಂಗಲ್ಲಿರಲಿ.
ಅಲ್ಲ, ಅದೇ ತರ ಇನ್ನೊಂದು ಈ ತರ ಅದು. ಹಾ,
ಹಿಂಗೆ ಹಿಂಗೆ ನಡಿ. ಲೋ ಅಲ್ಲಿ ಹೋಗೋಕ್ಕಾಗಲ್ಲ, ಗಾಡಿ ಫುಲ್ ಜಾಮು.
ಇರೋ ಏನೋ ಕೇಳ್ತಾವ.
ಏ ಮಾತಾಡ್ತಾವ್ರು ಇರೋ. ವಾವ್ ಮಚ್ಚ, ಅಲ್ಲಿ ನೋಡು, ಅದೇ ಹೇಳಿದ್ದು ನಾ ಬ್ರಿಡ್ಜು ಅದಾಯ್ತಲ್ಲ ಅದು.
ಕೆಳಗಿಂದ ನಡ್ಕೊಂಡು ಹೋಗೋಣಂತ ನೀನು.
ಹಾಂ, ಇಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿಂದ ಟೆಂಪಲ್ಗೆ ಹೋಗ್ಬೇಕು. ಲೋ ಇಲ್ಲಿ ಸ್ನಾನ ಮಾಡ್ಬೇಕಲ್ಲ,
ಬಟ್ಟೆ ತಂದಿದ್ಯಾ?
ಬಾಟೆ ತಂದಿಲ್ಲ ನಾನು, ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಂದಿದ್ದೀನಿ ಅದಕ್ಕೆ.
ಪಂಚಾಯತ್ ಇದೆಯಾ ನೀನು?
ಹ್ಞೂ ಪಂಚೆ ತಂದವನಂತೆ ವಿಜಿ
ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಬರ.
ಚಪ್ಪಲ್ ಹಾಕೊಂಡು ಹೋಗ್ಬಾರ? ಏ ಅಲ್ಲಿ ನಡ್ಕೊಂಡು ಹೋಗಾರ ಬಾರಲ್ಲ.
ಅಲ್ಟಿಮೇಟ್ ಕಣ ಮಾತ ಮಾತ್ರ. ಇಂಥ ನದಿ ಸ್ನಾನ ಮಾಡ್ಬೇಕಲ್ಲ ಮಾಡಿದ್ರೆ ಮತ್ತೆ ಏನ್ ಪ್ಯೂರ್ ಕಾಣಿಸ್ತೈತೆ ನೋಡು ನೀರು.
ಅಲ್ವಾ? ಹ್ಞೂ ಮಚ್ಚ
ಇಲ್ಲೇ ಹೇಳಿಲ್ಲ, ಹರಿಯ ನೀರಲ್ಲಿ ದರ್ಶನ ಮನ್ಸಲ್ಲಿ ಯಾವತ್ತೂ ಕಲ್ಮಶ ಇರಲ್ಲ ಅಂತ.
ಹರಿ
ಹರಿಯ ನೀರಲ್ಲಿ ದರ್ಶನ ಮನ್ಸಲ್ಲಿ ಯಾವತ್ತೂ ಕಲ್ಮಶ ಇರಲ್ಲ.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು, ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ.
ಗೈಸ್ ಫೈನಲಿ ಬಂದ್ವಿ, ಕೊಟ್ಟೂರಿಗೆ ಬಂದ್ವಿ. ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿದ್ದೀವಿ. ಇವಾಗ ಇಲ್ಲಿ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬೇಕಂತೆ. ಹೆವಿ ಜನ ಇದ್ದಾರೆ, ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹೋಗಿ ಒಳಗಡೆ ಟೆಂಪಲ್ ಅಂತೂ ನೋಡ್ಕೊಂಡ್ ಬರ್ತೀವಿ
ಬೈ. ಹಿಂಗ್ ಕಟ್ಸ್ಕೊಂಡ್ರೆ ಸಾಕಣ ಮನೇನ ಮಚ್ಚ.
ಅಲ್ವಾ? ಸಿಂಪಲಾಗಿ ಎಷ್ಟು ಚೆನ್ನಾಗೈತೆ ನೋಡಿ ಮನೆ.
ಕಿರಣ, ಜಾಸ್ತಿ ಖರ್ಚೇ ಆಗಿರಲ್ಲ ಮಚ್ಚ, ಹಂಗೈತೆ.
ಮನೆ ಒಂದ್ ಎರಡು ಮರ
Uncle thank you so much.
Sir ಇಡ್ಬೋದಾ?
ಇಡಿ ಇಡಿ.
ಕೇಳಿ ಇಡ್ತೀರ ತಾನೆ?
ಹಾಂ
ಹ್ಞೂ ಕಣ, ಅವರೇ ಹೇಳಿದ್ದು ಇಡಿ
ಕೇಳಿ ಇಡ್ತೀವಿ.
ಕೇಳಿ ಇಡಿ, ಅವ್ರು ಇಡಿ ಅಂತ ಹೇಳ್ರದು.
ಅಂತ, ಅವರೇ ಇಡಿ ಅಂತ.
ಹಾಂ ಹಾಂ ತಗೋ, ಬ್ಯಾಗಲ್ಲ ಐತೆ.
ಇಲ್ಲ ವಿಜಯ್, ಪಂಚೆ ತಗೊಬಂದಿದ್ಯಾ?
ನಾನೇನು ಹೋಗೋಣ.
ಗೈಸ್ ಹೆಲ್ಮೆಟ್ ಎಲ್ಲಿಡೋದು ಅಂತ ಯೋಚನೆ ಆಗಿತ್ತು. ಫೈನಲಿ ಇವ್ರ ಮನೇಲಿ ಜಾಗ ಕೊಟ್ಟಿದ್ದಾರೆ ಹೆಲ್ಮೆಟ್ ಇಡೋಕ್ಕೆ. ಹೆಲ್ಮೆಟ್ ಇಟ್ಟು ಹೋಗ್ತಾ ಇದ್ದೀವಿ. ಆರಾಧ್ಯ,
ಹೇಳಿ sir.
how are you feeling ನಾವು?
ಸಖತ್, ಏನು ಮಾತಾಡಂಗಿಲ್ಲ, ಒಂಥರ ಪೀಸ್ ಆಗಿದೆ.
ಗೈಸ್ ಟೆಂಪಲ್ ಒಳಗಡೆ ಹೋಗೋಕ್ಕೆಲ್ಲ ರೆಡಿ ಆದ್ವಿ, ಇವಾಗ ಹೊರಟಿದ್ದೀವಿ. ನೋಡಬೇಕು ಎಷ್ಟೊತ್ತಿಗಾಗುತ್ತೆ, ಎಷ್ಟೊತ್ತಿಗೆ ಒಳಗಡೆ ಹೋಗ್ತೀವಿ ಅಂತ. ಜನ ಮಾತ್ರ ಸಿಕ್ಕಾಪಟ್ಟೆ ಅವರೇ, ನಮಗೂ ಗೊತ್ತಿಲ್ಲ ಆಗುತ್ತೋ ಇವಾಗ ಮುಗಿಸ್ತೀವೋ ಬೇಗ ಅಂತ. ಟ್ರೈ ಮಾಡೋಣ. ಬಟ್ ಜನ ರೀಲ್ಸಲ್ಲಿ ಹೇಳ್ದಷ್ಟೇನು ಅಷ್ಟೊಂದು ಇಲ್ಲ ಆ್ಯಕ್ಚುಲಿ. ಜನ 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 ಅಂದ್ಕೊಂಡು ಜನನೇ ಬಂದಿಲ್ಲ ಅಂತ ಅನಿಸುತ್ತೆ. ನೋಡೋದ, ಬೇಗ ಆದರೆ ಒಳ್ಳೇದು, ನಮಗೂ ಬೇಗ ಹೋಗ್ಬೇಕು.
ಇವನು ಲವ್ ಫೇಲಿಯರು, ಅದಕ್ಕೆ ಮೂಡಿಲ್ಲ.
ಯಾರ್ದು ಲವ್ ಫೇಲರು? ಅಭಿದು. ಗೈಸ್ ಇವತ್ತು ಅಭಿ ಏನಕ್ಕೆ ಬಂದಿರೋದು ಅಂತಾರೆ, ಅವ್ರ ಹುಡುಗಿ ವಾಪಸ್ ಸಿಗ್ಬೇಕಂತೆ ಅವನಿಗೆ ಕೇಳ್ಕೊಂತಿರೋದೆ.
ನಾನು ನೋಡಿದ್ರೆ ಅಲ್ಲ, ನಾನು ನೋಡಿದ್ರೆ ಲವ್ ಬ್ರೇಕಪ್ ಆಗಿರೋ ಹುಡುಗನ್ ಥರ ಕಾಣ್ತೀನ?
ಹಾಂ, ಕೂದಲು ಬಿಟ್ಕೊಂಡು
ಅವ್ನು ಕೂದಲು ನೋಡಿದ್ರೆ ಗೊತ್ತಾಗುತ್ತೆ.
ಏಯ್
ಹುಚ್ಚನ್ ಅವನೇ. ಅವಳು ಬರೋ ತನಕನೂ ಕಟಿಂಗ್ ಮಾಡ್ಸೋದಂತ ಕೂತವನೆ. ನೋಡೋದ ಇನ್ನೇ
ಅವಳು ಬರಲ್ಲ, ಅವಳು
ಅದೆಲ್ಲ ಸೀನ್ ಇಲ್ಲ.
ಇಲ್ಲಿ ಇಲ್ಲಿ ಇದೆಲ್ಲ
ಕಟಿಂಗ್ ಮಾಡ್ಸಲ್ಲ.
ಈಗ ನೋಡಿದ ಮಗಿ ಮಾಡಿದೆ, ಆಮೇಲೆ ಬರ್ತೇನೆ.
ಅವಳಿಗೋಸ್ಕರನೇ ಕೊಟ್ಟಿರೋದು.
ಸರಿ ಮೇಡಮ್, ಹೋದರೆಲ್ಲ ಹೋಗ್ಬಿಡ್ಲಿ, ವಾಪಸ್ ಬರೋ ಸೀನ್ ಎಲ್ಲ ಇಲ್ಲ. ಏನೋ ವಿಜಯ್, ಹೋದೋರು ಹೋದೋರು ಹೋಗಲಿ, ಹೊಸ
ಸರಿ ಅಣ್ಣ.
ಹೊಸ ಹುಡುಗಿ ಹಾವಳಿ.
ಹುಡುಗಿ ರಾವಳಿ, ಹೂಸ್ ನೆಕ್ಸ್ಟ್.
ಏ be one woman man ma'am, ಎಷ್ಟು ಜನ ಅಂತ ನೋಡ್ತೀಯ
ಅದೇ ಕಣ, ಒನ್ ವುಮೆನ್ಗೆ ನಾವು ಇರೋದು. ಆ ಒನ್ ವುಮೆನೆ ಬರೋದು ಹೋಗೋದು ಮಾಡಿದ್ರೆ ಯಾವನ್ ಇರ್ತಾನೆ?
ಮಚ್ಚ? ಅಲ್ಲೋ ಅಲ್ಲಿ ತಾನೇ ಹೋಗ್ಬೇಕು. ಏನಲ್ಲಮ್ಮ, ಅಲ್ಲಿ ತಾನೇ ಹೋಗ್ಬೇಕು.
ಅದೇ ನೋಡೋದು ನಡಿ ಮಚ್ಚ,
ಅಲ್ಗೋಗಿ ಇಷ್ಟು ಹಿಂಗೆ ಹೋಗ್ಬೇಕಾ?
ಅವನು ಬೇಕು ನಡಿ, ನಾನು ಬೇಕಾದ್ರೆ ಬರ್ತೇನೆ. ನೋಡೋದು ನಡಿ.
ಲೋಲ ಆನೆ ಆಯ್ತು ಮಚ್ಚ, ನಾನು ಆನೆ ನೋಡ್ಬೇಕು ಫಸ್ಟ್. ಖುಷಿಯಾಗೋಯ್ತೀನಿ ಆನೆ ನೋಡಿದ್ರೆ.
ನೋಡಿದ್ರು
ಓ ಆನೆ ಹಿಂಗೆ ಕರ್ಕೊಂಡ್ಬಂದಿರ್ತಾರ?
ಬಿಡ್ತಾರಲ್ಲ ಮಚ್ಚ ಒಟ್ಟೊಟ್ಟಿಗೆ ಜನಗಳನ್ನ.
ಲೋ ಜನ ಇವತ್ತು ಕಮ್ಮಿನೇ ಮಚ್ಚ, ರೀಲ್ಸಲ್ಲಿ ನೋಡಿದಷ್ಟು ಜನ ಇಲ್ಲ.
ಕಮ್ಮಿನೇ ಆರು. ಏ ಕ್ರೇಜಿ.
ಲೋ ಲೋ ನಾನೇ ಲೋ, ಸಿಕ್ಕಾಪಟ್ಟೆ ಜನ ಅವರು, ಹೆಂಗೋ ಹೋಗೋದು?
ಸ್ವರ್ಗವಾಯ್ತು.
ಮತ್ತೆ ನಿದ್ದೆ ಬಂದಿರ ಅದು ಸರಿಯಾಗಿ. ನೋಡಿ ಗೈಸ್, ಸಖತ್ ಜನ. ಪುಣ್ಯಕ್ಕೆ ಇವತ್ತು ಮಳೆ ಇಲ್ಲ, ಅದೊಂದೇ ಖುಷಿ. ಮಳೆ ಇದ್ದಿದ್ರೆ ತುಂಬ ಹಿಂಸೆ ಆಗಿರೋದು. ಆ್ಯಕ್ಚುಲಿ ಇವತ್ತು ರೀಲ್ಸ್ ಎಲ್ಲ ನೋಡ್ದಂಗೆ ಜನ ಏನು ಅಷ್ಟೊಂದಿಲ್ಲ, ಕಮ್ಮಿನೇ ಇದ್ದಾರೆ ಕಂಪೇರ್ ಮಾಡಿದ್ರೆ.
ಕೇಳಿಲ್ಲಿ ಅಲ್ಲಿ ಬರಕ್ಕೆ ಅಲ್ಲಿಂದ ಬಿಡ್ತಾರೆ ನೋಡಿ ಗೇಟು. ದಾರ ಐತಲ್ಲಿ ಸುಮ್ಮನೆ ವೇಸ್ಟ್. ಅಲ್ಲಿ ಹತ್ರ ಹೋದ್ರೆ ಕಾಣಲ್ಲ, ಇಲ್ಲಿಂದ ಚೆನ್ನಾಗಿ ಕಾಣ್ತೈತೆ ನೋಡ್ಕೊ ಅಲ್ಲಿ. ಈ ಕೈ ಸ್ವಲ್ಪ ಕೈ ಮುಕ್ಕೊಂಡು ನೋಡಿ. ಇಲ್ಲಿ ದೇವರಿಲ್ಲ, ಎಲ್ಲ ಕಡೆ ದೀಪ. ಗಂಧ ಗಂಧ ಕೊಡ್ತಾರೆ ಕೊಡು.
ಗೈಸ್, ಅದು ಗಂಧ ತೈತಾ ಇದ್ದಾರೆ.
ಚೇಟ ಚೇಟ ಗಂಧ ಮಿಲೇಗ, ಗಂಧ ಮಿಲೇಗ ಉಧರ್.
ಎಲ್ಲ ನಿಂತ್ಕೊಂಡು ಏನು ನೋಡ್ತಾವ್ರ ಅಲ್ಲಿ?
ಇದೆಲ್ಲ ಇಟ್ಕೋ ವಿಡಿಯೋನ.
ಫೈನಲಿ ದರ್ಶನ ಎಲ್ಲ ಮುಗೀತು. ಅಂದ್ಕೊಂಡಂಗಿಂತ ಬೇಗನೆ ಮುಗೀತು. ಎಲ್ಲ ಬೇಗ ಮುಗಿಸ್ಕೊಂಡು ರಿಟರ್ನ್ ಹೊರಟಿದ್ದೀವಿ. ಅಷ್ಟೊಂದು ಜನ ಇದ್ರೂ ತುಂಬ ಪೀಸ್ಫುಲ್ಲಾಗೇ ಇತ್ತು ಪ್ಲೇಸು. ಮತ್ತು ನೀವೇನಾದರೂ ಬರಬೇಕು ಅಂದ್ಕೊಂಡಿದ್ರೆ ಜುಲೈ 4ವರೆಗೂ ಓಪನ್ ಇರುತ್ತೆ, ಅಷ್ಟ್ರಲ್ಲಿ ಬನ್ನಿ. ಮಾರ್ನಿಂಗ್ ಎಷ್ಟು ಬೇಗ ಬರ್ತೀರಾ ನಿಮಗೆ ಅಷ್ಟು ಈಸಿ ಆಗುತ್ತೆ ಬೇಗ ಮುಗಿಸ್ಕೊಳ್ಳೋಕ್ಕೆ. ನೀವು ಲೇಟ್ ಮಾಡಿದಷ್ಟು ಜನ ಜಾಸ್ತಿ ಆಗ್ತಿರ್ತಾರೆ. ಇಲ್ಲೇ ಸ್ಟೇ ಆಗಿ ನೋಡ್ಕೊಂಡು ಹೋಗ್ತೀವಿ ಅನ್ನೋ ಪ್ಲ್ಯಾನ್ ಮಾಡಿದರೆ that's fine. But ಬಂದು ರಿಟರ್ನ್ ಹೋಗಬೇಕು ಅಂತಿದ್ರೆ ಬೇಗ ಬನ್ನಿ. ಬೇಗ ಬಂದರೆ ಬೇಗ ಮುಗಿಯುತ್ತೆ ಎಲ್ಲ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಮಾರ್ನಿಂಗ್ ಕಮ್ಮಿನೇ ಇರ್ತಾರೆ, ಬಟ್ ಬರ್ತಾ ಟೈಮ್ ಆಗ್ತಾ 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 ಜನನೂ ಜಾಸ್ತಿ ಆಗ್ತಾ ಇರ್ತಾರೆ. ಇದಾಗಿತ್ತು ನಮ್ಮ ಇವತ್ತಿನ ಬ್ಲಾಗ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ನೋಡೋದ, ಆದಷ್ಟು ಬೇಗನೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ ಅಂತ ಅನಿಸುತ್ತೆ, hopefully. Thank you, bye bye, take care.